Hi friends, Nutri Expert ಗೆ ಸ್ವಾಗತ. ನಾನು ರಿಜಿಸ್ಟರ್ಡ್ ಕ್ಲಿನಿಕಲ್ ಡಯಟಿಷಿಯನ್ Nirmala. ಇವತ್ತು ನಾನು ಒಂದು ಇಂಟ್ರೆಸ್ಟಿಂಗ್ ಟಾಪಿಕ್ ಬಗ್ಗೆ ಡಿಸ್ಕಸ್ ಮಾಡ್ತಿದ್ದೀನಿ. ಬಹಳಷ್ಟು ಜನ ಚಳಿಗಾಲ ಅಂತ ವಾಕಿಂಗ್ ಮಾಡುವಾಗ ಆಗ್ಬೋದು ಅಥವಾ ಜಿಮ್ಮಿಗೆ ಹೋದಾಗ ಏನು ಮಾಡ್ತಾರೆ, ಸ್ವಲ್ಪ ಹೆಚ್ಚಿಗೆ ಕ್ಲೋತ್ಸ್ನ ಹಾಕೋತಾರೆ. ಅಂದರೆ ಡಬಲ್ ಕ್ಲೋತ್ನ ಹಾಕ್ಕೊಳ್ಳೋದು ಅಥವಾ ಸ್ವೆಟರು ಮಫ್ಲರೆಲ್ಲ ಹಾಕ್ಕೊಂಡು ವಾಕ್ ಮಾಡೋದು, ಇಲ್ಲ ಅಂತಂದರೆ ತುಂಬ ಬಿಸಿಲಿದ್ದಾಗ ವಾಕ್ ಮಾಡೋದು, ಈ ಥರ ಮಾಡ್ತಿರ್ತಾರೆ. ಅವರು ಯಾಕೆ ಈ ಥರ ಮಾಡ್ತಾರೆ ಅಂದರೆ, ಅವರು ಹೆಚ್ಚು ಬೆವರಿದ್ರೆ ಅವ್ರಿಗೆ ವೆಯ್ಟ್ ಲಾಸು ಜಾಸ್ತಿ ಆಗುತ್ತೆ ಅಥವಾ ಅವ್ರು ಮಾಡ್ತಿರುವಂತಹ ವರ್ಕೌಟಿಂದ ಅವ್ರಿಗೆ ತುಂಬ ಬೆನಿಫಿಟ್ಸ್ ಬರುತ್ತೆ ಅಂತ. ನಾನಿವತ್ತು ಇದೇ ಥರದ ಹಲವಾರು ಡೌಟ್ಸನ್ನು ಈ ವಿಡಿಯೋದಲ್ಲಿ ಕ್ಲಿಯರ್ ಮಾಡ್ತಿದ್ದೀನಿ. ಬಹಳಷ್ಟು ಜನ ನನ್ನನ್ನು ಏನು ಕೇಳ್ತಾರೆ ಅಂದರೆ, ಹೆಚ್ಚು ಬೆವರಿದ್ರೆ ನಮಗೆ ವೆಯ್ಟ್ ಲಾಸು ಜಾಸ್ತಿ ಆಗುತ್ತಾ, ಬೆವರಿಂದ ಬೊಜ್ಜು ಕರಗೋದು ತುಂಬಾ ಜಾಸ್ತಿ ಆಗುತ್ತಾ ಅಥವಾ ಸುಲಭನಾ, ನಾವು ಹೆಚ್ಚು ಬೆವರಿದ್ರೆ ಮಾತ್ರ ನಾವು ಚೆನ್ನಾಗಿ ವರ್ಕೌಟ್ ಆಗಲಿ ವಾಕಿಂಗ್ ಆಗಲಿ ಮಾಡ್ದಂಗ, ಅಥವಾ ಈಗ ನೀವು ಕೆಲವು ಸತಿ ಜಿಮ್ಮಲ್ಲಿ ಅಥವಾ ಫಿಟ್ನೆಸ್ ಸೆಂಟರ್ಸಲ್ಲಿ ಕೇಳ್ಬೋದು, ನೀವು ಸ್ಟೀಮ್ ಬಾತ್ ತೊಗೊಳ್ಳಿ ಅಥವಾ ಸೋನಾ ತೊಗೊಳ್ಳಿ, ಈ ಸೋನಾ ಬಾತ್ ಅಂತ ಹೇಳ್ತೀವಿ. ಈ ಥರ ಎಲ್ಲ ತೊಗೊಳೋದ್ರಿಂದ ಅಂದರೆ ನಿಮ್ಮನ್ನು ನೀವು ತುಂಬ ಹೆಚ್ಚು ಉಷ್ಣಾಂಶ ಇರೋವಂಥ ಕಡೆಯಲ್ಲಿ ನೀವು ಆ ರೂಮಲ್ಲಾಗಲಿ ಅಥವಾ ಹೆಚ್ಚು ಉಷ್ಣಾಂಶ ಇರುವಂತಹ ಸ್ಟೀಮನ್ನು ತೊಗೊಳೋದ್ರಿಂದ ನಿಮಗೆ ವೆಯ್ಟ್ ಲಾಸ್ ಆಗುತ್ತೆ ಅಂತ ಕೇಳಿರಬಹುದು. ಅದು ನಿಜವಾಗ್ಲೂ ನಿಜಾನಾ? ಬೆವರು ಮತ್ತು ವೆಯ್ಟ್ ಲಾಸು ಒಂದಕ್ಕೊಂದು ಡೈರೆಕ್ಟಾಗಿ ಸಂಬಂಧಪಟ್ಟಿದೆಯಾ? ನೀವು ಅತಿಯಾಗಿ ಬೆವರೋದು ಒಳ್ಳೇದಾ ಅಥವಾ ಕೆಟ್ಟದಾ? ಬೆಳಗಿನ ಹೊತ್ತು ಅಥವಾ ತಣ್ಣಗಿರುವಂಥ ಟೈಮಲ್ಲಿ ವಾಕ್ ಮಾಡಿದಾಗ ಇರುವಂತಹ ವ್ಯತ್ಯಾಸ ಏನು ಮತ್ತು ಯಾವುದು ಹೆಚ್ಚು ಉಪಯುಕ್ತವಾಗಿರುತ್ತೆ ಅಥವಾ ಯಾವುದರಿಂದ ನಿಮಗೆ ಹೆಚ್ಚು ಪ್ರಯೋಜನ ಆಗುತ್ತೆ ಅಂತ ಇವತ್ತು ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನೀವೇನಾದರೂ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಮರೀದಿರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನನ್ನ ಚಾನಲ್ನ ಮುಖ್ಯ ಉದ್ದೇಶ ನಿಮಗೆ ಸರಿಯಾದಂತಹ ಮಾಹಿತಿ ಅಂದರೆ ಸೈಂಟಿಫಿಕ್ ಬೇಸ್ಡ್ ಇನ್ಫಾರ್ಮೇಷನ್ನ ಕೊಡೋದು. ನಾನು ಹದಿನೈದು ವರ್ಷ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲಲ್ಲಿ ವರ್ಕ್ ಮಾಡಿರೋದ್ರಿಂದ ನನಗೆ ಪ್ರತಿಯೊಂದು ರೋಗದ ಸಮಸ್ಯೆ ಹಾಗೆಯೇ ಅದನ್ನು ನೀವು ಆಹಾರದಿಂದ ಜೀವನ ಶೈಲಿಯಿಂದ ಹೇಗೆ ಸರಿ ಮಾಡ್ಕೋಬಹುದು ಅಥವಾ ನೀವು ಏನಾದರೂ ಮಾತ್ರೆಗಳನ್ನು ತಗೋತಾ ಇದ್ದರೆ ಅದನ್ನು ನಿಧಾನಕ್ಕೆ ಹೇಗೆ ಕಡಿಮೆ ಮಾಡ್ಕೋತಾ ಬರಬಹುದು ಅನ್ನೋದನ್ನು ನನ್ನ ವೀಡಿಯೋಸಲ್ಲಿ ನೀವು ತಿಳ್ಕೊತೀರ. ಸೊ ಮರಿದೀರಾ ಸಬ್ಸ್ಕ್ರೈಬ್ ಮಾಡ್ತೀರಾ ಅಲ್ಲ? ಮೊದಲಿಗೆ ನಾವು ಯಾಕೆ ಬೆವರ್ತೀವಿ ಅನ್ನೋದನ್ನು ಅರ್ಥ ಮಾಡ್ಕೊಳ್ಳೋಣ. ನಮ್ಮ ದೇಹದ ಉಷ್ಣಾಂಶ ಮೂವತ್ತಾರು ಪಾಯಿಂಟ್ ಐದು ಡಿಗ್ರಿ ಸೆಲ್ಸಿಯಸ್ಸಿಂದ ಮೂವತ್ತೇಳು ಪಾಯಿಂಟ್ ಐದು ಡಿಗ್ರಿ ಸೆಲ್ಸಿಯಸ್ ಅಥವಾ ನೈಂಟಿ ಸೆವೆನ್ ಪಾಯಿಂಟ್ ಫೈವ್ ಫ್ಯಾರನೈಟ್ಸಿಂದ ninety eight point five Fahrenheits ಈ ಮಧ್ಯದಲ್ಲಿ ಇರಬೇಕು. ಕೆಲವರಿಗೆ ಇದು ಸ್ವಲ್ಪ ವೇರಿಯೇಷನ್ ಆಗುತ್ತೆ. ಸೊ ಈ ಟೆಂಪರೇಚರ್ ನಾವು ನಮ್ಮ ದೇಹದ್ದು ಮೇಂಟೈನ್ ಮಾಡ್ತಿದ್ರೆ ನಾವು ಆ್ಯಕ್ಟಿವ್ ಆಗಿ ಕೆಲಸ ಮಾಡಬಹುದು, ವಾಟರ್ ಕೂಡ ಬ್ಯಾಲೆನ್ಸ್ಡ್ ಆಗಿರುತ್ತೆ. ನಾವು ಯಾವಾಗ ಈ ಉಷ್ಣಾಂಶನ ಜಾಸ್ತಿ ಮಾಡ್ಕೋತೀವಿ, ಯಾವಾಗ ಆಗುತ್ತೆ, ನಾವು ಯಾವಾಗ ತುಂಬ ಏನೋ ಬಿಸಿಲಲ್ಲಿ ಓಡಾಡಿದಾಗ ಅಥವಾ ತುಂಬ ಹೀಟ್ ಇರುವಂತಹ ಎನ್ವೈರ್ಮೆಂಟಲ್ಲಿ ನಾವಿದ್ದಾಗ, ರೂಮ್ ಆಗಿರ್ಬೋದು ಅಥವಾ ನೀವು ನಾ ಹೇಳ್ದಂಗೆ ಸ್ಟೀಮ್ ಬಾತು ಆ ಥರ ಏನಾದರೂ ತೊಗೊಂಡಾಗ, ಇಲ್ಲ ಜ್ವರ ಬಂದಾಗ, ಅಥವಾ ನೀವು ಯಾವಾಗ ಎಕ್ಸಸೈಸ್ ಅಥವಾ ವ್ಯಾಯಾಮ ಮಾಡ್ತೀರಾ ಆಗ ಏನಾಗುತ್ತೆ, ನಿಮ್ಮ ಹಾರ್ಟ್ ರೇಟ್ ಜಾಸ್ತಿ ಆಗುತ್ತೆ. ಹಾರ್ಟ್ ರೇಟ್ ಜಾಸ್ತಿ ಆದಾಗ ನಿಮಗೆ ನಿಮ್ಮ ದೇಹದ ಮೆಟಬಾಲಿಕ್ ರೇಟ್ ಕೂಡ ಜಾಸ್ತಿ ಆಗಿ ನಿಮಗೆ ದೇಹದ ಉಷ್ಣಾಂಶ ಕೂಡ ಜಾಸ್ತಿ ಆಗುತ್ತೆ. ಸೊ ದೇಹದ ಉಷ್ಣಾಂಶ ಜಾಸ್ತಿ ಆದಾಗ ನೀವು ಮಾಡುವಂತಹ ಚಟುವಟಿಕೆ ಅಥವಾ ನೀವು ಮಾಡ್ತಿರುವಂಥ ಕೆಲಸನ ನೀವು ಆರಾಮಾಗಿ ಕಂಟಿನ್ಯೂ ಮಾಡಬೇಕು ಅಂದರೆ ಈ ಬಾಡಿ ಟೆಂಪರೇಚರ್ ಅನ್ನೋದು ಮತ್ತೆ ನಾರ್ಮಲ್ಗೆ ಬರಬೇಕು. ಸೊ ಈ ಥರ ನಾರ್ಮಲ್ಗೆ ಬರಬೇಕು ಅಂದರೆ ಅದಕ್ಕೊಂದು ಮೆಕ್ಯಾನಿಸಮ್ ಬೇಕಲ್ವಾ. ಈಗ ರೂಮ್ ಟೆಂಪ್ರೇಚರ್ ಏನಾದರೂ ಜಾಸ್ತಿ ಆದರೆ ನಾವೇನು ಮಾಡ್ತೀವಿ, ಒಂದು ಕಿಟಕಿ ಬಾಗಿಲು ತೆಗಿತೀವಿ ಅಥವಾ ಫ್ಯಾನ್ ಹಾಕ್ತೀವಿ ಅಥವಾ ಎ ಸಿನ ಯೂಸ್ ಮಾಡ್ತೀವಿ. ಯಾಕೆಂದರೆ ಆ ರೂಮಿನ ಉಷ್ಣಾಂಶತೆನ ಕಡಿಮೆ ಮಾಡೋಕ್ಕೆ. ಹಾಗೆಯೇ ನಮ್ಮ ಬಾಡಿಯಲ್ಲೂ ಕೂಡ ಒಂದು ಎ ಸಿ ಇದೆ, ಅದೇ ಈ ಬೆವರು. ಸೊ ನಮ್ಮಲ್ಲಿರುವಂತಹ ಈ ಸ್ವೆಟ್ ಗ್ಲ್ಯಾಂಡ್ಸ್ ಏನಾಗುತ್ತೆ, ಆ್ಯಕ್ಟಿವೇಟ್ ಆಗಿ ಇದು ನಮ್ಮ ದೇಹದಲ್ಲಿರುವಂತಹ ವಾಟರ್ನ ಸ್ವಲ್ಪ ಪ್ರಮಾಣದ ವಾಟರ್ನ ಮಾಯಿಶ್ಚರ್ ಆಗಿ ನಮಗೆ ಚರ್ಮದ ಹೊರಭಾಗಕ್ಕೆ ಕಳಿಸುತ್ತೆ. ಇದರಿಂದಾಗಿ ಏನಾಗುತ್ತೆ, ನಮಗೆ ಬೆವರು ಜಾಸ್ತಿ ಬರೋದ್ರಿಂದ ದೇಹದ ಉಷ್ಣಾಂಶ ಕೂಡ ಕಂಟ್ರೋಲಲ್ಲಿ ಇರುತ್ತೆ. ಸೊ ಈ ಥರ ಕಂಟ್ರೋಲಲ್ಲಿ ಇದ್ದಾಗ ನಾವು ನಾವು ಮಾಡ್ತಿರೋ ಕೆಲಸನ ಆರಾಮಾಗಿ ಕಂಟಿನ್ಯೂ ಮಾಡ್ಬೋದು. ಬಟ್ ಇದರಲ್ಲಿ ಏನಾದರೂ ಏರುಪೇರು ಆದರೆ ನಿಮಗೆ ತುಂಬಾ ಡಿಹೈಡ್ರೇಷನ್ ಆಗುತ್ತೆ. ಡಿಹೈಡ್ರೇಷನ್ ಆಗಿ ಏನಾಗುತ್ತೆ, ಬೇಗ ಬೇಗ ಸುಸ್ತಾಗುತ್ತೆ, ಕನ್ಫ್ಯೂಷನ್ ಆಗೋದು, ತಲೆ ಸುತ್ಕೊಂಡು ಬರೋ ಥರ ಆಗೋದು, ಕರೆಕ್ಟಾಗಿ ಥಿಂಕ್ ಮಾಡೋಕ್ಕಾಗೋದಿಲ್ಲ. ಸೊ ಈ ಥರ ಬದಲಾವಣೆಗಳನ್ನು ನೀವು ನೋಡಬಹುದು. ಸೊ ಸ್ವೆಟ್ಟಿಂಗು ಮೇಯ್ನಾಗಿ ಏನಕ್ಕಾಗತ್ತೆ ಅಂದರೆ ನಮ್ಮ ದೇಹದ ಉಷ್ಣಾಂಶನ ಅದೇ ಲಿಮಿಟಲ್ಲಿ ಮೇಂಟೈನ್ ಮಾಡೋದಕ್ಕೆ. ಈಗ ನಿಮಗೆ ಡೌಟ್ ಬರ್ಬೋದು, ಹಾಗಾದರೆ ನಾನು ಬೆವರಿದ್ರೆ ಮಾತ್ರ ನನ್ನ ಮೆಟಬಾಲಿಕ್ ರೇಟು ಜಾಸ್ತಿ ಆಗುತ್ತಾ ಅಥವಾ ನಾನು ಕೆಲಸ ಮಾಡ್ದಂಗ ಅಂತ ಅನ್ಸಿದ್ರೆ ಅದು ತಪ್ಪು. ಬಿ ಎಮ್ ಆರ್ ಅಂತಿರುತ್ತೆ, ಬೇಸಲ್ ಮೆಟಬಾಲಿಕ್ ರೇಟ್ ಅಂತ. ಅಂದರೆ ನಮ್ಮ ದೇಹದಲ್ಲಿ ಅನೇಕ ಚಟುವಟಿಕೆಗಳಾಗ್ತಿರುತ್ತೆ, ಡೈಜೆಷನ್ ಆಗ್ಬೋದು, ಬ್ರೀದಿಂಗ್ ಆಗ್ಬೋದು, ಮತ್ತು ಹೃದಯದ ಕೆಲಸ ಆಗ್ಬೋದು, ಅಥವಾ ಕಿಡ್ನಿ ಫಂಕ್ಷನ್ಸ್ ಆಗ್ಬೋದು, ಅಥವಾ ನೀವು ಮಲಗಿದ್ದಾಗೂ ಕೂಡ ನೀವು ಸ್ವಲ್ಪ ಮಟ್ಟಿಗೆ ಕ್ಯಾಲರೀಸ್ನ ಬರ್ನ್ ಮಾಡ್ತಿರ್ತೀರ. ಸೊ ಇದನ್ನು ಬೇಸಲ್ ಮೆಟಬಾಲಿಕ್ ರೇಟ್ ಅಂತ ಹೇಳ್ತೀವಿ. ಅಥವಾ ನೀವು ಮನೇಲಿ ಏನಾದರೂ ಸಣ್ಣ ಪುಟ್ಟ ಕೆಲಸ ಮಾಡಿದ್ರೆ, ಅಂದರೆ ಒರೆಸೋದಾಗ್ಬೋದು, ಕ್ಲೀನಿಂಗ್ ಮಾಡ್ಬೋದು, ನಿಂತ್ಕೊಂಡು ಅಡುಗೆ ಮಾಡೋದು, ಅಥವಾ ಬಟ್ಟೆ ಒಗೆಯೋದು, ಇಲ್ಲೆಲ್ಲ ನೀವೇನು ಸ್ವೆಟ್ ಜಾಸ್ತಿ ಆಗೋದಿಲ್ಲ. ಬಟ್ ಆದ್ರೂ ನೀವು ನಿಮ್ಮ ಕ್ಯಾಲರೀಸ್ನ ನೀವು ಬರ್ನ್ ಮಾಡ್ತಿರ್ತೀರ. ಸೊ ಹಾಗಾಗಿ ನಿಮ್ಮ ಬೆವರು ಹಾಗೆ ನೀವು ಮಾಡುವಂತಹ ಚಟುವಟಿಕೆಯಿಂದ ಬರ್ನ್ ಆಗುವಂತಹ ಕ್ಯಾಲರೀಸ್ಗೆ ಏನೂ ಸಂಬಂಧ ಇಲ್ಲ ಅಂತಲೇ ಹೇಳ್ಬಹುದು.
ಬೆವರೋದು ಕೂಡ ಒಬ್ಬೊಬ್ರಿಗೂ ಒಂದೊಂದು ಥರ ವೇರಿ ಆಗುತ್ತೆ. ಈಗ ಕೆಲವ್ರು ಏನು ಮಾಡ್ತಾರೆ, ಸ್ವಲ್ಪ ಕೆಲಸ ಮಾಡಿದ್ರು ಹೆಚ್ಚಿಗೆ ಬೆವರುತ್ತಾರೆ. ಕೆಲವರು ಏನೇ ಮಾಡಿದ್ರೂ ಅವ್ರಿಗೆ ಅಷ್ಟೊಂದು ಬೆವರು ಬರೋದಿಲ್ಲ. ಕೆಲವರು ಸುಮ್ಮನೆ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ನಡ್ಕೊಂಡು ಹೋದ್ರೇ ತುಂಬ ಸ್ವೆಟ್ ಆಗ್ತಿರ್ತಾರೆ. ಅಥವಾ ನೀವು ಜಿಮ್ಮಲ್ಲಿ ನೋಡಿರ್ಬೋದು, ಕೆಲವರು ಸ್ವಲ್ಪ ಎಕ್ಸಸೈಸ್ ಮಾಡಿದ ತಕ್ಷಣ ಅವ್ರ ಟೀ ಶರ್ಟ್ಸ್ ಎಲ್ಲ ಫುಲ್ಲು ಸ್ವೆಟ್ಟಾಗಿ ಅವ್ರಿಗೆ ಒಂಥರ ಸ್ನಾನ ಮಾಡಿದಷ್ಟು ನೀರು ಬೆವರ್ತಿರ್ ಬೆವರಿರ್ತಾರೆ. ಸೊ ಇದರ ಅರ್ಥ ಅವರು ತುಂಬ ಚೆನ್ನಾಗಿ ವರ್ಕೌಟ್ ಮಾಡಿದ್ದಾರೆ ಅಂತಲ್ಲ. ಈ ಥರ ನೀವು ಯಾವಾಗ ಜಾಸ್ತಿ ಬೆವರ್ತಿರೋ ಆಗ ದೇಹದಿಂದ ಹೆಚ್ಚು ನೀರು ಹೊರಗಡೆ ಬರೋದ್ರಿಂದ ನಿಮಗೆ ಒಂದು ಸ್ವಲ್ಪ ಮಟ್ಟಿಗೆ ವೆಯ್ಟ್ ಲಾಸು ಕಾಣಿಸ್ಬೋದು. ಆದರೆ ಇದು ನಿಜವಾದ ವೆಯ್ಟ್ ಲಾಸ್ ಅಂತಂದರೆ ಖಂಡಿತ ಅಲ್ಲ, ಇದು ಬರೀ ವಾಟರ್ ವೆಯ್ಟ್ ಲಾಸು. ನೀವು ಯಾವಾಗ ನೀರನ್ನು ಉಪ್ ಕುಡಿತೀರೋ ಆಗ ಮತ್ತೆ ನಿಮ್ಮ ವೆಯ್ಟು ನಾರ್ಮಲ್ಗೆ ಬಂದುಬಿಡುತ್ತೆ. ಸೋನಾ ಅಥವಾ ಸ್ಟೀಮ್ ಬಾತನ್ನು ತಗೊಳ್ಳೋದು ಅಥವಾ ಸ್ವೆಟ್ ಸೂಟ್ಸ್ನ ಹಾಕ್ಕೊಳೋದ್ರಿಂದ ವೆಯ್ಟ್ ಕಡಿಮೆ ಆಗುತ್ತಾ ಅಂದರೆ, ಇದನ್ನು ಯೂಶ್ವಲಿ ರೆಸ್ಲರ್ಸ್ ಇರ್ತಾರಲ್ಲ, ಅಂದರೆ ಕ ಪರ್ಟಿಕ್ಯುಲರ್ ವೆಯ್ಟ್ ಕ್ಯಾಟಗರಿಗೆ ಕಾಂಪೀಟ್ ಮಾಡುವಂತಹ ಬಾಕ್ಸರ್ಸು ಇವರು ಇದನ್ನು ಫಾಲೋ ಮಾಡ್ತಾರೆ. ನೀವು ಲಾಸ್ಟ್ ಟೈಮ್ ಕೇಳಿರ್ಬೋದು, ಪ್ಯಾರಿಸ್ ಒಲಿಂಪಿಕ್ಕಲ್ಲಿ ನಮ್ಮ ವಿನೇಶ್ ಫೋಗಾಟ್ ಅವರು ಜಸ್ಟ್ ನೂರು ಗ್ರಾಮ್ ಅವ್ರ ವೆಯ್ಟ್ ಜಾಸ್ತಿ ಇದ್ರಿಂದ ಆ ಕಾಂಪಿಟೇಷನಿಂದನೇ ಫೈನಲ್ಸಲ್ಲಿ ಡಿಸ್ಕ್ವಾಲಿಫೈ ಆದರು. ಸೊ ಈ ಥರ ಪ್ರಾಬ್ಲಮ್ಸ್ ಆಗಬಾರ್ದು ಅಂತ ಬಹಳಷ್ಟು ಜನ ಏನು ಮಾಡ್ತಾರೆ, ಅವ್ರು ತೊಗೊಳ್ಳೋಂಥ ಆಹಾರದಿಂದ ಅವ್ರಿಗೆ ವೆಯ್ಟ್ ಗೇನ್ ಆಗಿರುತ್ತೆ. ಸೊ ಅವರು ಕಾಂಪಿಟೇಷನ್ ದಿವಸ ಈ ಮೆಥಡ್ನ ಫಾಲೋ ಮಾಡಿ ಅವರು ವೆಯ್ಟ್ನ, ಅಂದರೆ ವಾಟರ್ ವೆಯ್ಟ್ನ ಮಾತ್ರ ಅವರು ಕಡಿಮೆ ಮಾಡ್ಕೋತಾರೆ. ಅವರು ಒಂದು ಸತಿ ನೀರನ್ನು ತಗೊಂಡ್ರೆ ಅದು ವೆಯ್ಟ್ ಮತ್ತೆ ವಾಪಸ್ ಬರುತ್ತೆ. ಸೊ ಈ ಥರ ಮೆಥಡ್ನ ಕೇವಲ ಅಥ್ಲೀಟ್ಸು ಫಾಲೋ ಮಾಡ್ತಾರೆ. ಸೊ ಹಾಗಾಗಿ ನೀವು ತಗೊಳ್ಳೋಂಥ ಸೋನಾ ಅಥವಾ ಸ್ಟೀಮ್ ಬಾತಿಂದ ಯಾವುದೇ ಥರದ ಫ್ಯಾಟ್ ಲಾಸು ಖಂಡಿತ ಆಗೋದಿಲ್ಲ. ನೀವು ಎಷ್ಟು ಬೆವರ್ತೀರ ಅನ್ನೋದ್ರ ಮೇಲೆ ನಿಮ್ಮ ಬೊಜ್ಜು ಖಂಡಿತ ಕಡಿಮೆ ಆಗೋದಿಲ್ಲ. ನೀವು ನಿಮ್ಮ ಬೊಜ್ಜನ್ನು ಕಡಿಮೆ ಮಾಡಬೇಕು ಅಂದರೆ ಅದಕ್ಕೆ ನೀವು ಕಂಟಿನ್ಯೂಯಸ್ ಆಗಿ ಒಂದೇ ಥರದ ವರ್ಕೌಟ್ ಪ್ಲ್ಯಾನ್ನ ಫಾಲೋ ಮಾಡಬೇಕು. ಹಾಗೆಯೇ ಅದ್ರ ಜೊತೆಗೆ ಬ್ಯಾಲೆನ್ಸ್ಡ್ ಡಯಟ್ನ ತೊಗೊಂಡ್ರೆ ಮಾತ್ರನೇ ನಿಧಾನಕ್ಕೆ ನಿಮ್ಮ ಫ್ಯಾಟ್ ಲಾಸು ಆಗುತ್ತೆ. ನಿಮ್ಮ ಫ್ಯಾಟ್ ಲಾಸ್ ಆದರೆ ಮಾತ್ರನೇ ನೀವು ವೆಯ್ಟ್ನ ಮತ್ತೆ ರೀಗೇನ್ ಮಾಡ್ಕೊಳ್ಳೋದಿಲ್ಲ. ಆದರೆ ನೀವು ಈ ಥರ ಬೆವರಿ weight loss ಆಗ್ತಿದೆ ಅಂತ ಅಂದ್ಕೊತಿದ್ರೆ ಅದು ಬಹಳ ತಪ್ಪು. ಅದು ಜಸ್ಟ್ ವಾಟರ್ weight loss ಅಷ್ಟೇ. ಸೊ ನೆಕ್ಸ್ಟ್ ಟೈಮ್ ನೀವು ಈ ಥರ ಥಿಂಕ್ ಮಾಡೋ ಬದಲಿಗೆ ನೀವು ಯಾ ಎಂಥ ವರ್ಕೌಟ್ನ ಮಾಡಿದ್ರಿ ಅಥವಾ ಎಷ್ಟು ಟೈಮನ್ನು ನೀವು ಮೈಂಡ್ಫುಲ್ಲಾಗಿ ವ್ಯಾಯಾಮ ಅಥವಾ ಎಕ್ಸಸೈಸ್ ಮಾಡಿದ್ರಿ, ಮತ್ತು ನೀವು ತಗೊಳ್ಳೋಂಥ ಆಹಾರನ ಎಷ್ಟು ಬ್ಯಾಲೆನ್ಸ್ಡ್ ಆಗಿ ನ್ಯೂಟ್ರಿಷಸ್ ಆಗಿ ತಗೋತಿದ್ದೀರಾ ಅಂತ ಇದ್ರ ಬಗ್ಗೆ ಹೆಚ್ಚು ಗಮನ ಕೊಡಿ. ಇದರಿಂದಾಗಿ ನಿಮಗೆ ಲಾಂಗ್ ಟರ್ಮ್ weight loss ಆಗುತ್ತೆ ಮತ್ತು ಅದು ಸಸ್ಟೈನಬಲ್ weight loss, ಅಂದರೆ ನಿಮಗೆ ವೆಯ್ಟ್ ಮತ್ತೆ ಮತ್ತೆ ವಾಪಸ್ ಬರೋದಿಲ್ಲ.
ಸ್ವೆಟ್ ಆದರೆ ಮಾತ್ರನೇ ನಾನು ಮಾಡ್ತಿರುವಂತಹ ವರ್ಕೌಟು ಕೆಲಸ ಮಾಡ್ತಿದೆ, ಕರೆಕ್ಟಾಗಿದೆ ಅಂತ. ಸೊ ಇದು ಕೂಡ ರಾಂಗೆ. ಈಗ ಫಾರ್ ಎಕ್ಸಾಂಪಲ್ ನೀವು ಯೋಗ ತಗೊಳ್ಳಿ, ಯೋಗದಲ್ಲಿ ನೀವೇನು ಅಷ್ಟೊಂದು ಸ್ವೆಟ್ ಆಗೋದಿಲ್ಲ, ಆದರೆ ಯೋಗ ನಿಮಗೆ ವೆಯ್ಟ್ ಲಾಸ್ನ ಮಾಡಿಸುತ್ತೆ, ಹಾಗೆಯೇ ನಿಮ್ಮ ಬಾಡಿನ ಟೋನ್ ಆಗಿ ಕೂಡ ಮಾಡುತ್ತೆ. ಹಾಗೆಯೇ ವೆಯ್ಟ್ ಲಿಫ್ಟಿಂಗ್ ಕೂಡ ಅಷ್ಟೇ, ಅದರಲ್ಲೂ ತುಂಬ ಜನ ಸ್ವೆಟ್ ಆಗೋದಿಲ್ಲ, ಬಟ್ ಆದರೆ ವೆಯ್ಟ್ ಲಿಫ್ಟಿಂಗ್ ಮಾಡೋದ್ರಿಂದ ಮಸಲ್ಸ್ ಬಿಲ್ಡ್ ಆಗೋದಕ್ಕೆ ಸಹಾಯ ಆಗುತ್ತೆ. ನಿಮ್ಮ ಮಸಲ್ಸ್ ಯಾವಾಗ ಬಿಲ್ಡ್ ಆಗುತ್ತೋ ಆಗ ನಿಮ್ಮ ಮೆಟಬಾಲಿಕ್ ರೇಟ್ ಕೂಡ ಇಂಪ್ರೂವ್ ಆಗುತ್ತೆ. ಆಗ ರೆಸ್ಟಿಂಗ್ ಮೆಟಬಾಲಿಕ್ ರೇಟ್ ಅಂತ ಇರುತ್ತೆ. ಅಂದರೆ ನೀವು ಏನೂ ಮಾಡ್ದಿರ ಈಗ ಸುಮ್ಮನೆ ಕೂತಿರ್ತೀರಾ ಅಥವಾ ಮಲಗಿರ್ತೀರಾ ಅಥವಾ ನೀವು ಟಿ ವಿ ನೋಡ್ತಿದ್ರು ಕೂಡ ನಿಮ್ಮ ದೇಹ ಸ್ವಲ್ಪ ಮಟ್ಟಿಗೆ ಕ್ಯಾಲರೀಸ್ನ ಬರ್ನ್ ಮಾಡ್ತಿರುತ್ತೆ. ಈ ಬರ್ನ್ ಮಾಡೋ ಕೆಪಾಸಿಟಿ ಕೂಡ ಇಂಪ್ರೂವ್ ಮಾಡ್ಬೋದು ಯಾವಾಗ ನಿಮ್ಮ ಮಸಲ್ಸು ಜಾಸ್ತಿ ಆದಾಗ. ಈ ಮಸಲ್ಸ್ ಯಾವಾಗ ಜಾಸ್ತಿ ಆಗುತ್ತೆ ಅಂದರೆ ನೀವು ಕರೆಕ್ಟಾಗಿ ವೆಯ್ಟ್ ಟ್ರೈನಿಂಗ್ ಮಾಡಿದಾಗ ಅಥವಾ ನೀವು ಸ್ಟ್ರೆಂಥನಿಂಗ್ ಎಕ್ಸಸೈಸಸ್ ಮಾಡಿದಾಗ ಅಥವಾ ನೀವು ಕರೆಕ್ಟಾಗಿ ಏರೋಬಿಕ್ಕು ಮತ್ತು ವೆಯ್ಟ್ ಲಿಫ್ಟಿಂಗು ಎರಡೂ ಕಂಬೈಂಡಾಗಿ ಮಾಡಿದಾಗ ನಿಮ್ಮ ಮಸಲ್ಸು ಇಂಪ್ರೂವ್ ಆಗೋದು ನಾವು ಜಾಸ್ತಿ ನೋಡಬಹುದು. ನಾವು ತುಂಬ ಸ್ವೆಟ್ ಆದರೆ ನಮ್ಮ ಬಾಡಿಲಿರುವಂತಹ ಟಾಕ್ಸಿನ್ಸ್ ಎಲ್ಲನೂ ಹೊರಗಡೆ ಬರುತ್ತೆ ಅಂತ, ಇದು ಕೂಡ ರಾಂಗ್. ನಮ್ಮ ಬೆವರಲ್ಲಿ ತೊಂಬತ್ತೊಂಬತ್ತು ಪರ್ಸೆಂಟು ವಾಟರ್ ಇದ್ದರೆ ಇನ್ನು ಒಂದು ಪರ್ಸೆಂಟ್ ಮಾತ್ರನೇ ಕಾರ್ಬೋಹೈಡ್ರೇಟು, ಅದೇ ಸ್ವಲ್ಪ ಪ್ರಮಾಣದಲ್ಲಿ ಯೂರಿಯಾ, ಹಾಗೆಯೇ ಸ್ವಲ್ಪ ಮಿನರಲ್ಸ್ ಕೂಡ ಹೊರಗಡೆ ಬರುತ್ತೆ. ಸೊ ನೀವು ಯಾವಾಗ ತುಂಬ ಸ್ವೆಟ್ ಆಗ್ತೀರೋ ಆಗ ಏನಾಗುತ್ತೆ, ಡಿಹೈಡ್ರೇಷನು ಆಗುತ್ತೆ, ಸ್ವಲ್ಪ ಮಟ್ಟಿಗೆ ಸಾಲ್ಟ್ ಕೂಡ ಲಾಸ್ ಆಗುತ್ತೆ ಮತ್ತು ಮಿನರಲ್ಸ್ ಕೂಡ ಲಾಸ್ ಆಗುತ್ತೆ. ಸೊ ನೀವು ಭಾಳ ಸ್ವೆಟ್ಟಂಗ್ ಆಗ್ತಾಯಿದ್ರೆ ನೀವು ಆಮೇಲೆ ನೀರನ್ನು ತು ಕುಡಿಲೇಬೇಕು. ನೀರನ್ನ ಕುಡಿಲಿಲ್ಲ ಅಂದರೆ ಡಿಹೈಡ್ರೇಷನಿಂದ ನಿಮಗೆ ಬಹಳಷ್ಟು ಸಮಸ್ಯೆಗಳು ಕಾಣಿಸ್ಕೋಬಹುದು. ಇನ್ನು ಕೆಲವರು ತುಂಬ ಬೇಗ ಬೇಗ ಸ್ವೆಟ್ ಆಗ್ತಿರ್ತಾರೆ, ಅದಕ್ಕೆ ಕೆಲವು ಹಾರ್ಮೋನಲ್ ಇಂಬ್ಯಾಲೆನ್ಸ್ ಕೂಡ ಕಾರಣ ಆಗಿರ್ಬೋದು, ಅಥವಾ ಮೆನೋಪಾಸ್ ಅಂದರೆ ಮುಟ್ಟು ನಿಲ್ಲೋದಕ್ಕಿಂತ ಮುಂಚೆ ಒಂದು ವರ್ಷ ಎರಡು ವರ್ಷದ ಮುಂಚೆ ಬಹಳಷ್ಟು ಹಾರ್ಮೋನಲ್ ವೇರಿಯೇಷನ್ಸ್ ಇರೋದ್ರಿಂದ ಆಗ ಕೂಡ ಬಹಳಷ್ಟು ಮಂದಿಗೆ ಈ ಹಾಟ್ ಫ್ಲೆಶಸ್ಸು ಅಥವಾ ತುಂಬ ಹೆಚ್ಚಿಗೆ ಸೆಕೆ ಆಗೋದು, ಬೆವರು ಬರೋದು, ಈ ಥರ ಸಮಸ್ಯೆಗಳು ಕಾಣಿಸುತ್ತೆ. ಏನಾದ್ರೂ ನೀವು ಯಾವುದೇ ಚಟುವಟಿಕೆ ಅಂದರೆ ಯಾವುದೇ ಕೆಲಸನ ಮಾಡದೇ ಇದ್ರೂ, ನೀವು ಆರಾಮಾಗಿ ಒಂದು ಕಡೆ ಕುಳಿತಿದ್ರೂ, ವಾತಾವರಣ ಅಷ್ಟೊಂದು ಬಿಸಿ ಇಲ್ಲ ಅಂತಂದ್ರೂ ನೀವು ಹೆಚ್ಚಿಗೆ ಬೆವರ್ತಿದ್ದೀರಾ ಅಂದರೆ ಒಂದು ಸತಿ ನೀವು ಡಾಕ್ಟರ್ನ ಕನ್ಸಲ್ಟ್ ಮಾಡೋದು ತುಂಬಾ ಒಳ್ಳೆಯದು. ಯಾಕೆ ಅಂದರೆ ಹಾರ್ಮೋನಲ್ ಇಂಬ್ಯಾಲೆನ್ಸಿಂದ ಕೂಡ ಈ ಥರ ತೊಂದರೆಗಳು ನಿಮಗೆ ಕಾಣಿಸ್ಬೋದು.
ಸೊ ಅತಿಯಾಗಿ ಬೆವರೋದು ಕೂಡ ಒಳ್ಳೆಯದಲ್ಲ. ಇದರಿಂದಾಗಿ ನಿಮಗೆ ಡಿಹೈಡ್ರೇಷನ್ ಆಗಿ ತುಂಬಾ ಬಿ ಪಿ ಲೋ ಆಗುತ್ತೆ. ಸೊ ಲೋ ಬಿ ಪಿ ಆದಾಗ ಏನಾಗುತ್ತೆ, ನಮ್ಮ ಹಾರ್ಟು ಸರಿಯಾಗಿ ಕೆಲಸ ಮಾಡೋದಿಲ್ಲ. ಸೊ ಇರ್ರೆಗ್ಯುಲರ್ ಹಾರ್ಟ್ ಬೀಟ್ ಆಗಬಹುದು. ಹಾಗೆಯೇ ತುಂಬ ಜಾಸ್ತಿ ಡಿಹೈಡ್ರೇಟ್ ಆಗಿ ನೀವು ಸರಿಯಾದ ಸಮಯಕ್ಕೆ ನೀರನ್ನು ಮತ್ತು ಅದಕ್ಕೆ ಬೇಕಾದಂತಹ ಎಲೆಕ್ಟ್ರೋಲೈಟ್ಸ್ನ ತಗೊಳ್ಳಿಲ್ಲ ಅಂತಂದರೆ ಅನ್ಕಾನ್ಷಿಯಸ್ ಕೂಡ ಆಗಬಹುದು. ಸೊ ಈ ಥರದ ಸಮಸ್ಯೆಗಳನ್ನು ನೀವು ಅವಾಯ್ಡ್ ಮಾಡಬೇಕು ಅಂದರೆ ನೀವು ಎಕ್ಸಸೈಸು ಅಥವಾ ವಾಕಿಂಗ್ ಮಾಡೋಕ್ಕೆ ಹಾಫ್ ಆನ್ ಅವರ್ ಮುಂಚೆ ಹತ್ರ ಹತ್ರ ಅರ್ಧ ಲೀಟ್ರಷ್ಟು ನೀರನ್ನು ನೀವು ತಗೊಳ್ಳಿ. ನೀವೇನಾದರೂ ಹೆಚ್ಚಿಗೆ ಬೆವರ್ತೀರಾ ಅಂತಂದರೆ ನೀವು ತಗೊಳ್ಳೋ ಅಂಥ ನೀರಿಗೆ ಒಂದು ಸ್ವಲ್ಪ ಒಂದು ಚಿಟಿಕೆ ಉಪ್ಪನ್ನ ಹಾಕ್ಕೊಂಡು ತಗೊಳ್ಳೋದು ಒಳ್ಳೆಯದು. ನೀವು ವಾಕಿಂಗ್ ಮಾಡುವಾಗ ಅಥವಾ ಎಕ್ಸಸೈಸ್ ಮಾಡುವಾಗ ಪ್ಲೇನ್ ವಾಟರ್ನ ಸಿಪ್ ಮಾಡ್ತಾ ಇರಬೇಕು, ಅಂದರೆ ಸ್ವಲ್ಪ ಸ್ವಲ್ಪನೇ ತಗೋಬೇಕು. ಮತ್ತು ನೀವು ಎಕ್ಸಸೈಸ್ ಆದಮೇಲೆ ಅಥವಾ ವಾಕಿಂಗ್ ಮಾಡಿದ ಆದಮೇಲೆ ನೀವು ಒಂದು ಅರ್ಧ ಲೀಟ್ರಷ್ಟು ನೀರನ್ನು ತಗೋಬೇಕು. ನೀವು ಯಾವಾಗ ಈ ಥರ ಶಾರ್ಟ್ಕಟ್ಸ್ನ ಫಾಲೋ ಮಾಡ್ತೀರೋ ಆಗ ನಿಮಗೆ ಬಹಳಷ್ಟು ವೆಯ್ಟಲ್ಲಿ ಫ್ಲಕ್ಚುಯೇಟ್ನ ನೋಡ್ತೀರಾ ಮತ್ತು ನೀವು ಬೇಗ ಡಿಮೋಟಿವೇಟ್ ಆಗ್ತೀರಾ. ನೆಕ್ಸ್ಟ್ ಟೈಮ್ ನೀವು ಯಾವುದೇ ಚಾಯ್ಸು ಅಥವಾ ಯಾವುದೇ ಥರದ ಡೆಸಿಷನ್ ಮಾಡಬೇಕಾದ್ರೂ ಸ್ಮಾರ್ಟಾಗಿ ಥಿಂಕ್ ಮಾಡಿ. ಇದರಿಂದಾಗಿ ನಿಮ್ಮ ಆರೋಗ್ಯ ಕೂಡ ಇಂಪ್ರೂವ್ ಆಗುತ್ತೆ. ಅದ್ರ ಜೊತೆಗೆ ಕರೆಕ್ಟಾದ ರೀತಿಯಲ್ಲಿ ನಿಮ್ಮ ಎಫರ್ಟಿನ ಮುಖಾಂತರ ನಿಮ್ಮ ಗೋಲ್ನ ಅಚೀವ್ ಮಾಡೋದಕ್ಕೆ ಸಾಧ್ಯ ಆಗುತ್ತೆ.
ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಹೊಸ ಇನ್ಫಾರ್ಮೇಷನ್ ಹಾಗೆ ಇಂಟ್ರೆಸ್ಟಿಂಗ್ ಹೆಲ್ದಿ ರೆಸಿಪಿಯೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೆ ನಮಸ್ಕಾರ.